Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಛಬ್ಬಿ ಗ್ರಾಮದ ಯುವಕನ ಅಪಘಾತ ಸಾವು ಪ್ರಕರಣ, ಧರಣಿ ನಡೆಸಿದ ಸ್ಥಳೀಯರು. ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆ ತಿಳಿಗೊಳಿಸಿದ ಪಿಎಸ್ಐ ಈರಣ್ಣ ರಿತ್ತಿ. ಹೌದು, ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕು ಛಬ್ಬಿ ಗ್ರಾಮದ ಮಂಜುನಾಥ ಪೂಜಾರ ಎಂಬುವ ಯುವಕ ಸ್ಥಳೀಯ ಛಬ್ಬಿ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡುತ್ತಿದ್ದ. ದಿನಾಂಕ 28-1-2024ರಂದು ಭಾನುವಾರದಂದು ಸಾಯಂಕಾಲ 5 ಗಂಟೆಗೆ ಚಬ್ಬಿ ಮಾರ್ಗವಾಗಿ ನಾದಿಗಟ್ಟಿ ಗ್ರಾಮದಲ್ಲಿರುವ ಹೊಲಕ್ಕೆ ಬೈಕ್ ಮೂಲಕ ತೆರಳುವಾಗ ಅಪರಿಚಿತ ವಾಹನವೊಂದು ಗುದ್ದಿಕೊಂಡು ಹೋಗಿದ್ದರಿಂದ ಮಂಜುನಾಥ ಪೂಜಾರಿ ಸ್ಥಳದಲ್ಲಿಯೇ ಆಯಿ ತಪ್ಪಿ ಬಿದ್ದಿದ್ದು, ಸ್ಥಳೀಯರಿಂದ ತಿಳಿದಾಗ ಆತನನ್ನು ಚಿಕಿತ್ಸೆಗಾಗಿ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಿದ್ದು, ಚಿಕಿತ್ಸೆ ಫಲಕಾರಿಯಾಗದೆ ನಿನ್ನೆ ಮಧ್ಯರಾತ್ರಿ 1 ಗಂಟೆಗೆ ಮೃತಪಟ್ಟಿದ್ದಾನೆ. ನಂತರ ಆಸ್ಪತ್ರೆಯ ನಿಯಮಾನುಸಾರ ಮೃತನ ಶರೀರವನ್ನು ಚಬ್ಬಿ ಗ್ರಾಮಕ್ಕೆ ಇಂದು ಮಧ್ಯಾಹ್ನ 1 ಗಂಟೆಯ ಸುಮಾರಿಗೆ ಆಂಬುಲೆನ್ಸ್ ಮೂಲಕ ಕರೆತರಲಾಗಿತ್ತು. ಈ ಸಂದರ್ಭದಲ್ಲಿ ಯುವಕನ ಮೃತದೇಹವನ್ನು ಆಂಬುಲೆನ್ಸ್ ವಾಹನದಿಂದ ಇಳಿಸಿಕೊಂಡ ನಂತರ ಅಲ್ಲಿನ ಊರಿನ ಹಿರಿಯರು ಹಾಗೂ ಸ್ಥಳೀಯ ಮುಖಂಡರು ಸೇರಿಕೊಂಡು, ಮಂಜು ಪೂಜಾರಿ ತಮ್ಮ ಕುಟುಂಬಕ್ಕೆ ಆಧಾರ ಸ್ತಂಭವಾಗಿದ್ದ. ಸದರಿ ಯುವಕ ಅಪರಿಚಿತ ವಾಹನಕ್ಕೆ ಬಲಿಯಾಗಿದ್ದು ತುಂಬಲಾರದ ನಷ್ಟವಾಗಿದೆ. ಜೊತೆಗೆ ಮೃತನ ಕುಟುಂಬಕ್ಕೆ ಅನ್ಯಾಯವಾಗಿದೆ ಎಂದು ಕೆಲವು ತಾಸುಗಳವರೆಗೆ ಆಕ್ರೋಶ ವ್ಯಕ್ತಪಡಿಸಿ ಅನಧಿಕೃತ ವಾಹನಗಳಿಗೆ ಬ್ರೇಕ್ ಹಾಕುವಂತೆ ಧರಣಿ ನಡೆಸಿದಾಗ ವಿಷಯ ತಿಳಿದು ಸ್ಥಳಕ್ಕೆ ಶಿರಹಟ್ಟಿ ತಾಲೂಕಾ ಪಿಎಸ್ಐ ಈರಣ್ಣ ರಿತ್ತಿ ಆಗಮಿಸಿದಾಗ ಈ ಅಪಘಾತದ ವಿಷಯವಾಗಿ ಸ್ಥಳೀಯ ಮುಖಂಡ ನಾಗರಾಜ ಪೋತರಾಜ ಮಾತನಾಡಿ, ಇಲ್ಲಿ ದಿನನಿತ್ಯ ಅನಧಿಕೃತ ಲಾರಿ, ಟ್ರ್ಯಾಕ್ಟರ್, ಟಿಪ್ಪರ್ ವಾಹನಗಳು ಹಗಲಿನಲ್ಲಿ ಓಡಾಡುವುದರಿಂದ ಹಿರಿಯರು, ಹೆಣ್ಣು ಮಕ್ಕಳು, ಚಿಕ್ಕ ಮಕ್ಕಳು ಓಡಾಡುವುದೇ ಕಷ್ಟವಾಗಿದೆ. ಇದರಿಂದ ಇವತ್ತು ಒಬ್ಬ ಅಮಾಯಕ ಯುವಕ ಬಲಿಯಾಗಿದ್ದಾನೆ. ಇದಕ್ಕೆ ಹೊಣೆ ಯಾರು ಮಾಡಬೇಕು? ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಸೂಕ್ತ ಕಡಿವಾಣ ಹಾಕಿ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು. ಜೊತೆಗೆ ಅಮಾಯಕ ಯುವಕನ ಸಾವಿಗೆ ಯಾರು ಕಾರಣ ಅಂತ ಪೊಲೀಸ್ ಇಲಾಖೆಯಿಂದ ಪ್ರಾಮಾಣಿಕವಾಗಿ ತನಿಖೆಯಾಗಿ ಆ ಬಡ ಕುಟುಂಬಕ್ಕೆ ನ್ಯಾಯ ಕೊಡಿಸಬೇಕು. ಸರ್ಕಾರದಿಂದ ಮೃತನ ಕುಟುಂಬಕ್ಕೆ ಪರಿಹಾರ ದೊರಕಿಸಿಕೊಡಬೇಕು ಅಂತ ಆಗ್ರಹಿಸಿದಾಗ ಪಿಎಸ್ಐ ಈರಣ್ಣ ರಿತ್ತಿ ಮಾತನಾಡಿ, ತಪ್ಪಿತಸ್ಥರನ್ನು ಪತ್ತೆ ಮಾಡಿ ಸೂಕ್ತ ಕಾನೂನು ಕ್ರಮ ವಹಿಸುತ್ತೇನೆ, ಮೃತನ ಕುಟುಂಬಕ್ಕೆ ಅನ್ಯಾಯವಾಗದಂತೆ ನೋಡಿಕೊಳ್ಳುತ್ತೇನೆ ಎಂದು ಭರವಸೆ ನೀಡಿದಾಗ ಎಲ್ಲರೂ ತಮ್ಮ ಧರಣಿ ಹಿಂಪಡೆದ ಘಟನೆ ಜರುಗಿತು. ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರಾದ ಮುತ್ತು ಪೋತ್ರಾಜ್, ಮರಿಯಪ್ಪ ಮ್ಯಾಗೇರಿ, ಸೋಮಣ್ಣ ದೊಡ್ಡಮನಿ, ಸಣ್ಣದುರ್ಗಪ್ಪ ಪೋತ್ರಾಜ್, ಮೇಲ್ಗಿರಿಯಪ್ಪ ಪೋತ್ರಾಜ್, ಹನುಮಪ್ಪ ಪೋತ್ರಾಜ್, ನಾಗರಾಜ್ ದೊಡ್ಡಮನಿ, ಮರಿಯಪ್ಪ ಪೂಜಾರ್, ರಮೇಶ್ ಪೋತ್ರಾಜ್, ಊರಿನ ಹಿರಿಯರು, ಇನ್ನೂ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ಮಾಡಿ ಮಾಡಿ CPS ಅವ್ರು ಕೂಡ ಇದು ಮಾಡ್ತೀವಿ. ನೀವು ಏನು ಹೇಳ್ತಿರಲ್ಲ ಅದನ್ನ ಮಾಡಿ.
ಸರಿ.
ಅಂತ್ಯ ಸಂಸ್ಕಾರ ಮಾಡಿದ್ರೆ ಸರ್.